ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಭಾರಿ ಮುಖಭಂಗ ಆಗಿದೆ. ಪಾಕ್ ವಿರುದ್ಧ ಗೆದ್ದು ಪಹಲ್ಗಾಮ್ ಸಂತ್ರಸ್ತರು ಸೇನೆಗೆ ಅರ್ಪಿಸಿದ್ದಾರೆ ಭಾರತದ ಕ್ರಿಕೆಟ್ ತಂಡ. ಉಗ್ರರ ದಾಳಿ ಬಳಿಕ ಮೊದಲ ಪಂದ್ಯ, ಮಾತೂ ಇಲ್ಲ, ಹ್ಯಾಂಡ್ ಶೇಕೂ ಇಲ್ಲ, ನೋಟಾನೂ ಇಲ್ಲ. ತೀರಾ ನೆಗ್ಲೆಕ್ಟ್ ಮಾಡಿರುವಂಥದ್ದು ನಮ್ಮ ಭಾರತೀಯ ಆಟಗಾರರು. ನಿನ್ನೆ ಆಟ ಆಡೋದು ಬೇಕಿತ್ತಾ ಅನ್ನೋದು ಅನೇಕರ ಪ್ರಶ್ನೆ ಆಗಿತ್ತು. ಅವಶ್ಯಕತೆಗೆ ಇರಲಿಲ್ಲ, ನೆಸೆಸಿಟಿಗೆ ಇರಲಿಲ್ಲ, ಅಂಥವ್ರ ಜೊತೆಗೆ ನಾವು ಯಾಕೆ ಆಟ ಆಡಬೇಕು ಅನ್ನೋದಿತ್ತು. ಬಟ್ ಆಟ ಆಡಿದ್ರೂ ಕೂಡ ಒಮ್ಮೆಯೂ ಅವ್ರ ಕಡೆ ತಿರುಗಿಯೂ ನೋಡಿಲ್ಲ, ಹ್ಯಾಂಡ್ಶೇಕು ಮಾಡಿಲ್ಲ, ಮಾತು ಇಲ್ಲ, ಏನೂ ಇಲ್ಲ. ಅದು ಅವರಿಗೆ ತೀವ್ರ ಅಂದರೆ ತೀವ್ರ ಮುಖಭಂಗ ಆಗಿದೆ. ಭಾರಿ ವಿರೋಧದ ನಡುವೆಯೂ ಭಾರತ ಹಾಗೂ ಪಾಕ್ ಕ್ರಿಕೆಟ್ ತಂಡಗಳು ಏಷ್ಯಾ ಕಪ್ T20 ಟೂರ್ನಿಯಲ್ಲಿ ಭಾನುವಾರ ರಾತ್ರಿ ಮುಖಾಮುಖಿ ಆದವು. ಈ ಪಂದ್ಯದಲ್ಲಿ 7 ವಿಕೆಟ್ಗಳಿಂದ ಪಾಕಿಸ್ತಾನವನ್ನ ಭಾರತ ಬಗ್ಗು ಬಡಿಯುವಲ್ಲಿ ಯಶಸ್ವಿಯಾಗಿದೆ. ಟಾಸ್ ವೇಳೆ ಹ್ಯಾಂಡ್ ಶೇಕ್ ಮಾಡಲಾಗತ್ತೆ. ಭಾರತ ನಾಯಕ ಸೂರ್ಯಕುಮಾರ್ ಅವರು ಹ್ಯಾಂಡ್ ಶೇಕ್ ಇರಲಿ, ಪಾಕಿಸ್ತಾನ ಟೀಮ್ ನಾಯಕನನ್ನು ತಿರುಗಿನೂ ನೋಡಲೇ ಇಲ್ಲ. ಪಂದ್ಯದ ಉದ್ದಕ್ಕೂ ಭಾರತೀಯ ಆಟಗಾರರು ಪಾಕಿಸ್ತಾನ ಆಟಗಾರರ ಜೊತೆಗೆ ಯಾವ ಹಂತದಲ್ಲೂ ಮಾತು ಆಡಲಿಲ್ಲ, ಅವರನ್ನ ಕಣ್ಣೆತ್ತೂ ನೋಡಿಯೂ ಇಲ್ಲ. ಪಂದ್ಯದ ಬಳಿಕ ಭಾರತೀಯ ಆಟಗಾರರನ್ನ ಅಭಿನಂದಿಸೋಕೆ ಪಾಕ್ ಆಟಗಾರರು ಕಾದು ನಿಂತರು. ಆದರೆ ಡ್ರೆಸ್ಸಿಂಗ್ ರೂಮ್ಗೆ ತೆರಳಿದ ಭಾರತೀಯರು ಬಾಗಿಲು ಬಂದ್ ಮಾಡಿ ಒಳಗೆ ಸೇರ್ಕೊಂಡ್ರು. ಬಹುಮಾನ ವಿತರಣೆ ವೇಳೆ ಪಾಕಿಸ್ತಾನ ಪರ ಪ್ರಾಯೋಜಕರಿಗೆ ಹ್ಯಾಂಡ್ಶೇಕ್ ಮಾಡೋಕೆ ಭಾರತೀಯ ಆಟಗಾರರು ಹತ್ತಿರಾನೂ ಸುಳಿಲೇ ಇಲ್ಲ. ಪಂದ್ಯದ ನಂತರ ಬಹುಮಾನ ವಿತರಣೆ ವೇಳೆ ಗೆಲುವನ್ನು ಸೂರ್ಯಕುಮಾರ್ ಅವರು ಪಹಲ್ಗಾಮ್ ಸಂತ್ರಸ್ತರು ಹಾಗೂ ಭಾರತ ಸೇನಾಪಡೆಗಳಿಗೆ ಅರ್ಪಿಸಿ ಪಾಕಿಸ್ತಾನಿಗಳಿಗೆ ಅಲ್ಲಿಗೆ ಬಿಸಿ ಮುಟ್ಟಿಸಿದ್ದಾರೆ. ಎಲ್ಲೆಲ್ಲಿ ಹೆಂಗೆಂಗೆ ಕೌಂಟ್ರ್ ಕೊಡಬೇಕಾಗಿತ್ತೋ ಹಾಗೆಲ್ಲ ಕೌಂಟರ್ ಕೊಟ್ಟಿದ್ದಾರೆ. ಈ ಕೆಲಸ ಮಾಡಿರೋದು ಕ್ರಿಕೆಟ್ ಪ್ರೇಮಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಯಾಕಂದರೆ ಕ್ರಿಕೆಟ್ ಪ್ರೇಮಿಗಳಿಗೆ ಅಯ್ಯೋ ಹೌದು, ಪಾಕಿಸ್ತಾನದವ್ರ ಜೊತೆಗೆ ಆಟ ಆಡೋದು ಬೇಡಿತ್ತು ಅನ್ನೋದಿದ್ರೂ ಹೆಂಗೆ ಈ ಮ್ಯಾಚ್ನ ಮಿಸ್ ಮಾಡ್ಕೊಳ್ಳೋದು ಅಂತಲೂ ಕೂಡ ಒಂದು ಅಸಮಾಧಾನ, ಬೇಸರ ಇತ್ತು. ಬಟ್ ಆಟ ಅಂತ ಅಂದಾಗ ಓಕೆ ಫೈನ್, ಆಟ ಆಡೋದಿದ್ರೂ ಕೂಡ ನಾವು ಭಾರತೀಯರು, ಪಹಲ್ಗಾಮ್ನಲ್ಲಿ ಸಾವನ್ನಪ್ಪದವರೆಲ್ಲ ನಮ್ಮವರೇ, ನಾವು ಯಾಕೆ ಆಟ ಆಡಬೇಕು ಅನ್ನೋದೊಂದಿತ್ತು. ಆದರೆ ನಮ್ಮ ಆಟಗಾರರು ನಮ್ಮ ಭಾರತೀಯರಿಗೆ ಬೇಸರ ಮಾಡಿಯೇ ಇಲ್ಲ. ನಿನ್ನೆ ಒಂದು ಸೂಪರ್ ಡೂಪರ್ ಆಗಿ ಆಟ ಆಡಿರುವಂಥದ್ದು, ಇನ್ನೊಂದು ಪಾಕಿಸ್ತಾನದ ಆಟಗಾರರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಾಗಿತ್ತು, ಎಲ್ಲಿ ಬುದ್ಧಿ ಕಲಿಸ್ಬೇಕಾಗಿತ್ತು ಅಲ್ಲಿ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಪಾಕಿಸ್ತಾನದ ಆಟಗಾರರ ಮೇಲೆ ಯಾಕೆ ಅಂತಂದರೆ, ಇವರು pahalgam attack ಆಗಿತ್ತಲ್ಲ, ಅದನ್ನು ಅವ್ರುಗಳು ಸಮರ್ಥಿಸಿಕೊಂಡಿದ್ರು, ಮರ್ಯಾದೆ ಇಲ್ದೇನೆ ತನ್ನ ದೇಶ ಮಾಡಿರುವಂಥ ತಪ್ಪನ್ನು ಸಮರ್ಥಿಸಿಕೊಂಡಿದ್ರು. ಹಾಗಾಗಿ ಅಂಥವ್ರ ಜೊತೆಗೆ ನಾವು ಆಟ ಆಡಬೇಕಾ ಅನ್ನೋದಿದ್ದಿದ್ದು. ಸೊ ಅವ್ರು ಹ್ಯಾಂಡ್ ಶೇಕ್ ಮಾಡೋಕ್ಕೆ ಬಂದರೂ ಬರಲಿಲ್ಲ. ಅವರ ಪ್ರಾಯೋಜಕರು ಈ ಗಿಫ್ಟನ್ನು ವಿತರಣೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲೂ ಕೂಡ ಆ ಕಡೆ ತಿರುಗಿಯೂ ನೋಡಲಿಲ್ಲ. ಆ ಪಾಕಿಸ್ತಾನದ ಆಟಗಾರರನ್ನು ತೀರಾ ಅಂದರೆ ತೀರಾ ನೆಗ್ಲೆಕ್ಟ್ ಮಾಡಿದ್ದಾರೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಟ ಮುಗಿದ ನಂತರ ಗೆಲುವನ್ನು ಸಾಧಿಸಿದ ನಂತರ ಈ ಗೆಲುವು, ನನ್ನ ಈ ಗೆಲುವು, ನಮ್ಮ ತಂಡದ ಈ ಗೆಲುವು, ಇದು ಪಹಲ್ಗಾಮ್ನಲ್ಲಿ ಮಾಡಿದ್ರಲ್ಲ ಅವ್ರಿಗೆ ಅರ್ಪಿಸ್ತೀನಿ ಮತ್ತು ಸೇನೆಗೆ ಅರ್ಪಿಸ್ತೀನಿ ಅಂತ ಹೇಳಿದ್ದು ನಮ್ಮ ಕ್ಯಾಪ್ಟನ್. ಸೊ ಅದಂತೂ ಸಿಕ್ಕಾಪಟ್ಟೆ ಚರ್ಚೆ ಆಗಿದೆ. ಸೊ ಬಂದ ದಾರಿಗೆ ಸುಂಕ ಇಲ್ಲ, ಒಂದು ಕಡೆ ಗೆಲ್ಲೂ ಇಲ್ಲ, ಒಂದು ಕಡೆ ಮರ್ಯಾದೆಯೂ ಉಳಿಲಿಲ್ಲ. ತೀರಾ ಅಂದರೆ ತೀರಾ ಹದಗೆಟ್ಟು ಪರಿಸ್ಥಿತಿಯಲ್ಲಿ ಪಾಕಿಸ್ತಾನಿಗರು ವಾಪಸ್ ಹೋಗಿದ್ದಾರೆ.